ಮತ್ತೆ ಸ್ವಾಗತ. ಲೋಕೇಶ್ವರ್ ಸರ್, ಈಗ ದಯಾನಂದ್ ಅವರು ADGP ಅವರು ಆದಮೇಲೆ ಬಹಳ ಬದಲಾವಣೆಗಳಾಯಿತು, ಸ್ಟ್ರಿಕ್ಟ್ ಆಯಿತು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಯಾಕಂದರೆ ದರ್ಶನ್ ಅವರ ವಿಚಾರದಲ್ಲೂ ಕೂಡ ಅದು ಹಾಗೆ ಆಯಿತು. ಬಟ್ ಈ ವಿಡಿಯೋ ಯಾವಾಗಿಂದ ಅನ್ನೋದು ಕೂಡ ಇನ್ನೂ ಕನ್ಫರ್ಮ್ ಇಲ್ಲ. ಆದರೆ ಈಗ ಹಿರಿಯ ಅಧಿಕಾರಿಗಳಿಗೆ ಅಥವಾ ಈ ರೀತಿ ಏನೋ ಬದಲಾವಣೆ ತರ್ತಾ ಇದ್ದಾರೆ ಅಂತ ಹೇಳಿ ಅವ್ರಿಗೆ ಕೆಟ್ಟ ಹೆಸರನ್ನ ತರಲಿಕ್ಕೆ ಈ ರೀತಿಯ ವಿಡಿಯೋಗಳನ್ನು ಹರಿಬಿಡಲಾಗ್ತಿದೆಯಾ ಅಂತ ವ್ಯವಸ್ಥಿತವಾಗಿ ಏನಾದರೂ ಷಡ್ಯಂತ್ರ ನಡೀತಾ ಇರ್ಬೋದಾ? ಈ ರೀತಿಯ ಅನುಮಾನಗಳನ್ನು ತಾವು ವ್ಯಕ್ತಪಡಿಸ್ತಾರಾ?
ನೋಡಿ, ಒಂದು ಇನ್ ಪ್ರಭು ಅವರೇ, ಒಂದ್ ಸಮಯ ಅದೇ ವಿಚಾರ ನಿಮ್ ತಲೆಯಲ್ಲಿ ಅಥವಾ ಎಲ್ಲಾರ ತಲೆಯಲ್ಲಿ ಇದ್ದಿದ್ರು ಆದ್ರೂ ನೀವು ಹೈಯರ್ ಲೆವೆಲ್ ಎನ್ಕ್ವೈರಿ ಅಂದ್ರೆ ಆ ಡಿಪಾರ್ಟ್ಮೆಂಟ್ ಅವ್ರು ಯಾರ ಕೈಲೂ ಮಾಡಿಸ್ಬಾರ್ದು.
ಹಾಂ ಹಾಂ
ನೀವು ಹೊರಗಿನ ಒಂದು ಯಾವ್ದಾದ್ರು ಏಜೆನ್ಸಿಯಿಂದ ಮಾಡ್ಬೇಕು ಅದನ್ನ.
ಓಕೆ.
ಅವಾಗ ಎಲ್ಲಿ ಲೆವೆಲ್ ಅಲ್ಲಿ ಅದು ಆಗಿದೆ, ಅದು ನಿಜಾನ ಸುಳ್ಳು ಅಂತ ತಂದು ಆಚೆಗೆ ಹಾಕ್ಲಿ.
ಹ್ಞೂ
ನೀವು ಒಳಗಡೆ ಅದನ್ನ ಬೇರೆ ತರ ಯೋಚನೆ ಮಾಡಿ ಕ್ಲೋಸ್ ಮಾಡಕ್ ಪ್ರಯತ್ನ ಯಾಕೆ ಮಾಡಬಾರ್ದು ಅಂತ ಯೋಚನೆ ಮಾಡಬಾರ್ದು ನೀವು. ಮತ್ತೆ ಇದು ಕಂಟಿನ್ಯೂ ಮಾಡಕ್ಕೆ ಅವಕಾಶ ಆಗ್ಬಾರ್ದು.
ನಿಜ ನಿಜ. ಹ್ಞೂ
ಮತ್ತೆ FSL ಇದೆಲ್ಲ ಸ್ಟೇಟ್ ಕಂಟ್ರೋಲ್ ಮೆಟೀರಿಯಲ್ಸ್ ಗೊತ್ತಿದೆಯಲ್ಲ, IT departments ಇವೆಲ್ಲ ಸಾಲ್ವ್ ಎಲ್ಲೋ ಆಗ್ಬಿಡ್ತವೆ ಪ್ರಾಬ್ಲಮ್.
ಹ್ಞೂ ಹ್ಞೂ
ಮತ್ತೆ ಈ ತರದ್ ನಡೆದ್ರೆ ನಾವು ನೀವು ನೆಮ್ಮದಿಯಾಗಿ ಬದುಕಕ್ಕಾಗುತ್ತಾ?
ನಿಜ.
ಹಾಗಾಗಿ ನಾನು ಹೇಳ್ತಾ ಇರೋದು, ಹೈಯರ್ ಲೆವೆಲ್ ಅಂದಾಗ ನೀವು ಆ ಡಿಪಾರ್ಟ್ಮೆಂಟ್ ಅಲ್ಲಿ ಅವ್ರನ್ನ ಅಲ್ಲಿ ದೂರ ಇಡಬೇಕು.
ಹಾಂ ಹಾಂ
ಸಣ್ಣ ಪುಟ್ಟವಾದ್ರೆ ಲೋಕಲ್ ಅಲ್ಲಿ ಎನ್ಕ್ವೈರಿ ನಡೀಲಿ. ಇದು ಸೀರಿಯಸ್ ಮ್ಯಾಟರ್ ಆಗಿದೆ.
ಹ್ಞೂ
ನಗ್ತಾ ಇದೆ ದೇಶ. ಅವ್ರು ಯಾರು ಹೇಳಿದ ಪ್ರಕಾರ ಈ ದೇಶ ಒಂದೇ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲೂ ಇದನ್ನ ಅಬ್ಸರ್ವ್ ಮಾಡ್ತಾರೆ.
ಹೌದು.
ಇಷ್ಟೊಂದು ವೀಕ್ ಇದೆ ಜೈಲ್ಸ್ ಅಂತ ಪ್ರಶ್ನೆ ಆದಾಗ ಅವ್ರು ಹ್ಯಾಂಡ್ಲ್ ಮಾಡಕ್ ಇನ್ನು ಏನೇನೋ ಯೋಚನೆ ಮಾಡ್ತಾರೆ ಅಡ್ವಾನ್ಸ್ಡ್ ಆಗಿ.
ಹ್ಞೂ
ಅವ್ರು ಆರೋಪಿಗಳಿಗೆ ಅವಕಾಶ ಮಾಡ್ತಾರೆ.
ಹ್ಞೂ ಹ್ಞೂ
ಬೇಕಾದಷ್ಟು ಬುದ್ಧಿವಂತಿಕೆ ಇರೋದು ಕ್ರಿಮಿನಲ್ಸ್ ಯಾರಿದಾರೆ, ಅವ್ನ ಯಾವನ್ ಇದನ್ನಲ್ಲ ಅಲ್ಲಿ ಟೆರರಿಸ್ಟು ಅಂತವ್ರನ್ನ ಬಳಸ್ಕೊಂತಾರೆ.
ಹ್ಞೂ
ಒಳಗೆ ಇರ್ಲಿ ಬಿಡು, ಬಳಸ್ಕೊಳ್ಳಿ ಅವ್ನ ಅಂತಾರೆ.
ಹಾಂ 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 ಹಾಂ
ಅವನ ಹತ್ರ ಹೆಂಗೂ ಮೊಬೈಲ್ ಇದೆ ಇಲ್ಲ ಆದರೆ
ಯಾಕೆ ಯೋಚನೆ ಮಾಡಬಾರ್ದು ಇದನ್ನೆಲ್ಲ?
ನಿಜ ಸರ್. ಇನ್ನೊಂದು, ಈಗ ಈ ಜಾಮರ್ ಸರ್, ಹೊರಗಡೆ ಅಲ್ಲಿ ನಾವು ಲೋಕಲ್ಗಳನ್ನ ಮಾತಾಡ್ಸ್ತಾ ಇದ್ವಿ, ಅಲ್ಲಿ ಸ್ಥಳೀಯರು ನಮಗೆ ನೆಟ್ವರ್ಕೆ ಸಿಗ್ತಾ ಇಲ್ಲ, ಸುಮಾರು 10,000 ರಿಂದ 15,000 ಜನ ಸರ್ ಬಳಲ್ತಾ ಇದ್ದಾರೆ. ಸ್ಕೂಲು, ಆಂಬ್ಯುಲೆನ್ಸು ಅವರೆಲ್ಲ ಒಂದು ಒಂದು ಸ್ಕ್ಯಾನ್ ಮಾಡೋಕೆ ಆಗ್ತಿಲ್ಲ ಅಂತ ಪರದಾಡ್ತಿದ್ದಾರೆ. ಇಲ್ಲಿ ಜಾಮರು ಇವ್ರಿಗೆ ಹೆಂಗೆ ನೆಟ್ವರ್ಕ್ ಸಿಗುತ್ತೆ ಅಂದ್ರೆ ಆ ಮೊಬೈಲ್ ಕೇಳ್ತಾ ಇದ್ದೀನಿ ಸರ್ ನಾನು ಕುತೂಹಲದಿಂದ.
ನೋಡಿ, ಬೇಕಾದಷ್ಟು ಅಡ್ವಾನ್ಸ್ಡ್ ಟೆಕ್ನಾಲಜೀಸ್ ಈಗ ಎಲ್ಲಾರು ಮಾಡಿದ್ದಾರೆ.
ಹ್ಞೂ ಹ್ಞೂ
ನಾನು ಹೇಳ್ತಾ ಇರ್ತೀನಲ್ಲ, ಹಾಗಾಗಿ ಈ ಜಾಮರ್ನ ಹೊರತಾಗಿನೂ ಮೂವ್ ಮಾಡೋರಿದ್ದಾರೆ.
ಓಹೋ.
ಅಥವಾ ಪರ್ಟಿಕ್ಯುಲರ್ ಮಿನಿಟ್ ಅಥವಾ ಅವರ್ ಅಲ್ಲಿ ಜಾಮರ್ನ ಆಫ್ ಮಾಡ್ಬೋದು, ಏರಿಯಾ ವೈಸು ಆ ತರದ್ದೆಲ್ಲ ಇದೆ.
ಓಕೆ.
ಅದು ಮಾಡ್ಕೊಂಡು ಮಾತಾಡ್ಬೋದು, ಆ ಟೆಕ್ನಿಕ್ ಅನ್ನು ಬಳಸ್ಕೋಬಹುದು.
ಹ್ಞೂ ಹ್ಞೂ
ಏನಕ್ಕೂ ಅವಕಾಶ ಅಲ್ಲಿ ಒಳಗಡೆ ಯಾರಾದ್ರೂ ಮಾಡಿದಾರ ಅನ್ನೋದು ಪ್ರಶ್ನೆ ಆಗ್ಬಿಡುತ್ತೆ.
ಹೌದು.
ನಮ್ಮ ಏರಿಯಾ ಅಂತ ನಮಗೆ ಗೊತ್ತಿಲ್ಲ.
ಇಲ್ಲ ಅಡ್ವಾನ್ಸ್ ಏನಾದ್ರು ಟೆಕ್ನಾಲಜಿ ಉಪಯೋಗಿಸ್ಕೊಂಡಿದಾರೆ, ಅದನ್ನು ವೆರಿಫೈ ಮಾಡ್ಬೇಕಾಗುತ್ತೆ.
ತಿಲಕ್ ನಗರ ಅಂತೆ ನಮ್ಮ ಇರೋ ಏರಿಯಾನೇ, ನಮಗೆ ಗೊತ್ತಿಲ್ಲ ಜಾಗ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಒಳಗಡೆ ಅವ್ರು ಹೆಂಗ್ ಮಾಡ್ತಾರೆ?
ಹೌದಾ? ಹೌದು.
ಹ್ಞೂ
ಖಂಡಿತ ಆಗೋದಿಲ್ಲ.
ಸಿಕ್ಕಿಲ್ಲ.
ನಿಜ.
ಹಾಗಾಗಿ ಹೈಯರ್ ಏಜೆನ್ಸಿ ಯಾವ್ದಿದೆ ಅದನ್ನ ಮಾಡಿ, ಅಡ್ವಾನ್ಸ್ಡ್ ಆಗಿರೋದು ಟೆಕ್ನಾಲಜೀಸ್ ಅನ್ನ ಉಪಯೋಗಿಸ್ತಾ ಇರೋದನ್ನ ಪತ್ತೆ ಮಾಡಕ್ ಪ್ರಯತ್ನ ಮಾಡ್ಲಿ.
ಹ್ಞೂ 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 ಹ್ಞೂ
ಜಾಮರ್ ಇದ್ರೆ ಹೆಂಗ್ ಮಾಡ್ತಾ ಇದಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದೇನ್ ಹೊರತಾಗಿರೋ ವಿಚಾರ ಅಲ್ಲ, ಎಲ್ಲ ಮ್ಯಾನ್ ಮೇಡ್ ಮಿಷಿನ್ಸೇ. ಮತ್ತೆ ಅದನ್ನು ದಾಟುವಂತ ವ್ಯವಸ್ಥೆ ಇದೇ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಯೋಚನೆಯಲ್ಲಿ ಕೆಲಸ ಮಾಡ್ಬೇಕಲ್ಲ ಇವರು.
Yes sir, yes sir, yes sir. Raghu sir, ಈಗ ಆಯಿತು, ನೀವು ಹೇಳ್ತಿದ್ರಾಗಲೇ ನಮ್ಮ ಗೃಹ ಸಚಿವರು ಪರಮೇಶ್ವರ್ ಅವರು ಈ ರೀತಿ ಬದಲಾವಣೆ ಮಾಡಿದ್ದಾರೆ, 7 ಜನ ಸಸ್ಪೆಂಡ್ ಮಾಡಿದರು ಅಂತೇಳಿ. ಈಗ ಆ ಧೈರ್ಯ ತೋರಿಸ್ತೀರಾ ಹಾಗಾದ್ರೆ ಈಗ ಸ್ವಲ್ಪ ದಿನದಲ್ಲಿ ಹಾಗಾದ್ರೆ?
ಆ ಧೈರ್ಯವನ್ನು ಆಲ್ರೆಡಿ
ಅಂತ ಗೃಹ ಮಂತ್ರಿ ಖಂಡಿತವಾಗಿ ರಾಜ್ಯದಲ್ಲಿಲ್ಲ, ಅದನ್ನ ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ.
ಅದು ಉತ್ತರ ಕೊಡ್ತಾ ಇದ್ದಾರೆ ಸರ್, ಬರ್ತೀನಿ.
ಯಾಕೆಂದ್ರೆ ಗೃಹ ಮಂತ್ರಿಗಳು ಯಾವುದೇ ಒಂದು ಘಟನೆ ನಡೆದ್ರು ಒಂದು ಸೀರಿಯಸ್ ಆಗಿ ತಗೊಂಡು ಅದ್ರ ಬಗ್ಗೆ ನಿಂತು ನಾನು ತನಿಖೆ ಮಾಡಿಸ್ತೀನಿ, ಇದಕ್ಕೇನೋ ಶಿಕ್ಷೆ ಕೊಟ್ಟಿದ್ದೀನಿ ಅಂತ ಒಂದು ಉದಾಹರಣೆಗಳು ಇಲ್ಲಿವರೆಗೂ ಕಳೆದ 2 ವರ್ಷದಿಂದ ಸಾಕಷ್ಟು ಘಟನೆಗಳು ನಡೆದ್ರು ಸರ್.
ಆಯಿತು, ಓಕೆ ಸರ್, ಆಯಿತು, ಶಿಫ್ಟ್ ಮಾಡಿಸಿ ಸರ್. ಆಯಿತು, ಅವರು ಬಳ್ಳಾರಿಗೆ ಒಬ್ಬನ್ನ, ಬೆಳಗಾವಿ ಒಬ್ಬನ್ನ ಶಿಫ್ಟ್ ಮಾಡಿಸಿ ನೋಡೋಣ, ಶಿಫ್ಟ್ ಮಾಡಿಸಿ. ದರ್ಶನ್ ಅವ್ರನ್ನ ಬಳ್ಳಾರಿ ಕಳಿಸ್ಬಿಟ್ರಿ, ಒಂದು ಸಿಗರೇಟ್ ಹೊಡೆದಕ್ಕೆ, ಕಾಫಿ ಕುಡೋದಕ್ಕೆ.
ಅಲ್ಲ ಸರ್, ಈಗ ಈ ಜೈಲಲ್ಲಿ ಅಲ್ಲಲ್ಲ, ಇನ್ನೊಂದು ಈ ಜೈಲ್ಗೆ ಕೆಪಾಸಿಟಿ ಇರ್ತಕ್ಕಂಥ ಒಂದು 2,500
ನೋಡಿ, ಈಗ ನಮ್ಮ ಮಿತ್ರರೆಲ್ಲ ಮಾತಾಡ್ತಾ ಇದ್ದಾರೆ, ಅವರ ಭಾಷಣವನ್ನು ಮುಗಿಸ್ಬಿಡ್ಲಿ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೇನೆ.
ಹ್ಮ್
ರೀ ಭಾಷಣ ಅಲ್ಲ ರೇ, ನಿಮ್ಮ
ಹ್ಮ್
ಅಲ್ಲ, ಈಗ ನನ್ನ ವೆಯ್ಟ್ ಮಾಡಿ,
ವೈಫಲ್ಯತೆ ನಿಮ್ಗೆ ಹೇಳ್ತಾ ಇರ್ತಕ್ಕಂಥದ್ದು.
ಹೌದು,
ನಾನು ಉತ್ತರ ಕೊಡ್ತೇನೆ.
ನಿಮ್ಮ ಗೃಹ ಮಂತ್ರಿಗಳಿಗೆ ಜವಾಬ್ದಾರಿ ಇದ್ದಿದ್ರೆ
ಈಗ ನಿಮ್ಗೆ ಉತ್ತರ ಬೇಡ ಅಂದರೆ ಈಗ ಅಲ್ಲ,
ಅಲ್ಲ, AI video ಅಂತ ಹೇಳ್ತೀರಿ, ಹಾಸ್ಯಾಸ್ಪದ.
ಸರ್, ಇದೇನು ನಿನ್ನೆ ಮೊನ್ನೆ ನಡೆದಿರ್ತಕ್ಕಂಥದ್ದಲ್ಲ.
ಒಂದು ನಿಮಿಷ ಕೇಳಿಸ್ಕೊಳ್ಳಿ, ನಾನೆಲ್ಲ
ಅಲ್ಲ ಇಲ್ಲಿ ಕೇಳಿ,
ಹ್ಮ್
ಹೇಳಿದ್ದು ಅದು AI ವಿಡಿಯೋನೋ ಅಂದರೆ ಗೊತ್ತಿಲ್ಲ, ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಹೇಳಿದೆ ಹೊರತು ಈ ಒಂದು ನಿಮಿಷ, ಇದು AI ವಿಡಿಯೋನ ಒರಿಜಿನಲ್ ವಿಡಿಯೋನ ಯಾವಾಗ ಬಂದಿದ್ದು ಅಂತೇಳಿ ನಾನಲ್ಲ, I am not the expert.
ಅದೇ ಎ ವಿಡಿ ಅಂತ ನುಣ್ಸ್ಕೊಂಡಂತ ಕೆಲಸ ಇವತ್ತಷ್ಟೇ ಕಾಂಗ್ರೆಸ್ರಿಂದ ಆಗ್ತಾ ಇರೋದು. ಯಾವುದೇ ಒಬ್ಬ ವ್ಯಕ್ತಿಗೆ ಅಪರಾಧಿ ಮಾಡಿರ್ತಕ್ಕಂಥವ್ನಿಗೆ ಶಿಕ್ಷೆ ಆಗಬೇಕು, ಎಲ್ಲ ಒಂದ್ ಕಡೆ ಅವನಿಗೆ ಕಠಿಣ ಶಿಕ್ಷೆ ಕೊಡಬೇಕು ಅನ್ನೋದು ಇವ್ರ ಮನಸ್ಸಿನಲ್ಲೇನಿಲ್ಲ.
ಆದ್ರೆ ಪ್ಲೀಸ್ ಒಂದು ನಿಮಿಷ. ಈಗ BJP ಅವ್ರು ಯಾಕೆ ಉತ್ತರ ತಗೊಳಕ್ ರೆಡಿ ಇಲ್ಲ?
ಅಲ್ಲ, ಈಗ BJP ಕಾಲದಲ್ಲಿ ಆಗಿರ್ಬೋದು ಅಂತ
ಅರ್ಥ ಆಯ್ತಲ್ಲ?
ಅಲ್ಲ, BJP ಅಲ್ಲ,
ಹೇಳಿದ್ರಿ, ಅನುಮಾನ ಹೇಳಿದ್ರಿ.
ಎಲ್ಲವೂ ಕೂಡ ಸರ್ ಇವ್ರಿಗೆ ಕುಣಿದಾರದಲ್ಲಿ ನೆಲ
ಈ ವಿಡಿಯೋ ಬಂದಿರತಕ್ಕಂಥದ್ದು BJPಯ ಅವಧಿಯಲ್ಲೇ.
ಹ್ಮ್ ಹ್ಮ್
ಡೊಂಕೊಂಡಂಗೆ ಎಲ್ಲವೂ ಕೂಡ ಇಲ್ಲ ಕೇಂದ್ರದ ಮೇಲೆ ಎತ್ತಾಕ್ತಾರೆ, ಇಲ್ಲ ಹಿಂದೆ ಹಳೆ ಸರ್ಕಾರದ ಮೇಲೆ ಎತ್ತಾಕ್ತಾರೆ.
ಯಾಕೆ ಅಂತ ಹೇಳಿದ್ರೆ BJP ಅವರು ನನ್ನನ್ನು ಬ್ಲಾಕ್ ಮಾಡ್ತಾವ್ರೆ ಅಂತಂದ್ರೆ ಇದು 100% BJP Araga Jnanendra ಅವರು ಗೃಹ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಬಂದಿರತಕ್ಕಂಥ ವಿಡಿಯೋ.
ಇವ್ರು ಏನ್ ಮಾಡಿದೀವಿ ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ಈ ರಾಜ್ಯದ ಜನತೆ ಮುಂದೆ ಹೇಳೋ ಕೆಲಸ ಮಾಡ್ತಾ ಇಲ್ಲ. ಇವ್ರಿಗೆ ವೈಫಲ್ಯದ
ಅಂದ್ರೆ ಸರ್ಕಾರ ಕೆಟ್ಟ ಹೆಸರು ತರಕ್ಕೆ
ಯಾಕೆ ಅಂತ ಹೇಳಿದ್ರೆ ನಾವು ಒಂದು ಏನು ಸಸ್ಪೆಂಡ್ ಅನ್ನು ಮಾಡಿದ್ವಿ ಲಾಸ್ಟ್ ಟೈಮ್ ಸುಪ್ರೀಂ ಕೋರ್ಟ್ ವಿಚಾರದಲ್ಲಿ 7 ಜನನ ಸಸ್ಪೆಂಡ್ ಮಾಡಿದ್ವಿ.
ಸರ್ಕಾರ ಈ ರಾಜ್ಯದಲ್ಲಿ ಇದೆ ಅಷ್ಟೇನೆ.
ಆ ಧೈರ್ಯವನ್ನ ತೋರಿಸಿರ್ತಕ್ಕಂಥದ್ದು ಫಸ್ಟ್ ಟೈಮ್ ಪರಮೇಶ್ವರ್ ಅವರು ಮಾತ್ರ. ಸೊ ಅವರು ಮತ್ತೆ ದಯಾನಂದ್ ಅವರು ಸ್ಟ್ರಿಕ್ಟ್ ಆಫೀಸರ್, ಯಾಕೆಂದ್ರೆ ಎಲ್ಲಾರ್ಗು ಎದೆ ನಡುಗುವಂತ ಒಂದು ಆಫೀಸರ್ ಆಗಿದ್ದಾರೆ.
ಗೃಹ ಮಂತ್ರಿ ಸ್ಟ್ರಿಕ್ಟ್ ಇಲ್ವಲ್ರಿ?
ಸರಿಗ ಮೇಲಾಧಿಕಾರಿಗಳನ್ನ ಇಟ್ಕೊಂಡು ಎಲ್ಲರೂ ತಲೆಗೆ ಒಳಪಡಿಸಿ, IAS IPS ಅಲ್ಲ ಈಗ ಕೊಡಿ, ಮತ್ತೆ ಕೊಡಿ.
ಅಲ್ಲ, ತನಿಖೆ ಅಲ್ಲ ಮಾಡಿದ್ದೀವಲ್ಲ, ನೋ ಒಂದ್ ನಿಮಿಷ, ಆಲ್ರೆಡಿ ಕೊಟ್ಟಿದ್ದೇವೆ. ಇದು ಎನ್ಕ್ವೈರೀಸ್ ಆಲ್ರೆಡಿ ಅಂಡರ್ ಏನು ಇಂಟರ್ನಲ್ ಎನ್ಕ್ವೈರಿ ನಡೀತಾ ಇದೆ.
ಅಲ್ಲ, ಬರೀ ಸೂಪರ್ಡೆಂಟು ಸಣ್ಣ ಸಣ್ಣ, ಅಲ್ಲ ಸಣ್ಣ ಸಣ್ಣ ಸಿಬ್ಬಂದಿಗಳನ್ನ ಮಾತ್ರ ವಿಚಾರಣೆ ಮಾಡೋದು, ಯಾರನ್ನೋ ಒಬ್ಬರನ್ನ ಕಿತ್ತಾಕೋದು.
ಯಾರು ಹೇಳಿದ್ದು? ನೋ ಒಂದ್ ನಿಮಿಷ, ಇನ್ಕ್ಲೂಡಿಂಗ್ ಅದು ಟಾಪ್ ಟು ಬಾಟಮ್ ಅಷ್ಟು ಜನಕ್ಕೂ ಬರ್ತದೆ. ಯಾರು IAS ಹಿಂದಿನ BJP ಸರ್ಕಾರದ ಅವಧಿಯಲ್ಲಿ ಯಾವ ಸ್ಕ್ಯಾಮ್ ಆಗಿತ್ತು?
ಎಲ್ಲ ನಿಮ್ಗೆ ಅದೇ ಬರ್ತಾ ಇರೋದು ಬಿಟ್ರೆ ಬೇರೆ ಏನಿಲ್ಲ ಬಿಡ್ರಿ.
ರೆಕ್ರೂಟ್ಮೆಂಟ್ ಸ್ಕ್ಯಾಮ್ ಅಲ್ಲಿ ಯಾರು ಇನ್ವಾಲ್ವ್ ಆಗಿದ್ರು? IPS officer involve ಆಗಿದ್ರಾ ಇಲ್ವಾ?
ಇಂದಿನ BJP ಸರ್ಕಾರ ಬಿಟ್ರೆ ಯಾವುದೇ 2.5 ವರ್ಷ
ಆಗಿದ್ರಾ ಇಲ್ವಾ?
ಹೌದು.
ಸೊ ಅಂದ್ರೆ BJP ಸರ್ಕಾರದ ಅವಧಿಯಲ್ಲಿ ಸ್ಕ್ಯಾಮ್ಗಳೇ ನಡೆದಿದ್ದು.
ನೀವೇನು ಮಾಡಿಲ್ಲ ಬಿಡಿ.
ಆ ಸ್ಕ್ಯಾಮ್ಗಳನ್ನು ಮುಚ್ಚಿಡಲು ಅವರು ಒಬ್ಬರ ಮೇಲೆ ಒಬ್ಬರ ಮೇಲೆ ಒಂದು ಸುಳ್ಳು ಇನ್ನೊಂದು ಸುಳ್ಳು ಹೇಳ್ತಾ ಬಂದ್ರು. ನಮ್ಮ ಸರ್ಕಾರದಲ್ಲಿ ಆ ರೀತಿ ಯಾವುದೇ ಕಂಪ್ಲೇಂಟ್ಗಳಿಲ್ಲ. ಇವತ್ತೇನು ಗೃಹ ಸಚಿವರು ಹೇಳಿದ್ದಾರೆ, ಫಸ್ಟ್ ಟೈಮ್ ಕರ್ನಾಟಕದಲ್ಲಿ ಬೆಂಗಳೂರನ್ನ ಸೇಫೆಸ್ಟ್ ಸಿಟಿ ಅಂತ ಹೇಳಿದ್ದಾರೆ. ಯಾರು? ಇದೇ BJP ಸರ್ಕಾರ ಕೊಟ್ಟಿರ್ತಕ್ಕಂಥ ರಿಪೋರ್ಟ್, ನಂದಲ್ಲ. NCRB report BJP ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. NCRB report ಪ್ರಕಾರ Bengaluru is the safest city ಅಂತಿದೆ. ಓಕೆ, ಇಷ್ಟೆಲ್ಲ ಬೆಂಗಳೂರಿಗೆ ಇಷ್ಟೊಂದು.